ಸೊ ಸುಸು ಈಗ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಮಲಗಿದಾರಲ್ವಾ, ನೀವು ಇಲ್ಲಿ ನೋಡ್ಬೋದು. ಪ್ರಿನ್ಸ್ ಮಲಗಿದಾನೆ, ಚಿಂಟು ಮಲಗಿದಾನೆ, ಲಿಯೋ ಮಲಗಿದಾನೆ. ಇವಾಗ ನಾನು ಇವನ್ನೆಲ್ಲ ಎಬ್ಬಿಸ್ಕೋತೀನಿ. ಎಬ್ಬಿಸ್ಕೊಂಡು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಉಚ್ಚೆ ಮಾಡೇ ಮಾಡ್ತಾರೆ. ಮಾಡಿಲ್ಲ ಅಂದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನೇ ಅಪ್ಲೋಡ್ ಮಾಡಲ್ಲ. ಅವ್ರೇನಾದ್ರೂ ವಿಡಿಯೋ ಏನಾದ್ರೂ ಉಚ್ಚೆ ಮಾಡ್ಲಿಲ್ಲ ಇವಾಗ ಅಂತಂದ್ರೆ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋನೇ ತಗೊಂಡ್ ಬರಲ್ಲ. ನಾನು ಸಿಕ್ಕೋದು ತಗೊಂಬಂದ್ ಕಚ್ಚಾಕತ್ತೆ, ಚಾರ್ಜಿಂಗ್ ವೈರ್ಸ್ ಕಚ್ಚಾಕತ್ತೆ, ಏರ್ಪಾಡ್ಸ್ ಕಚ್ಚಾಕತ್ತೆ, ಲೀಶ್ನ ಕಚ್ಚಾಕತ್ತೆ, ಸೋಫಾ ಕಚ್ಚಾಕತ್ತೆ, ಫರ್ನಿಚರ್ಸ್ ಕಚ್ಚಾಕತ್ತೆ, ಯಾವ ಪ್ಲಾಸ್ಟಿಕ್ ಸಿಕ್ಕಿದ್ರೆ ಕಚ್ಚಾಕತ್ತೆ, ಚಪ್ಪಲಿ ಕಚ್ಚಾಕತ್ತೆ. ಎಲ್ಲದಕ್ಕೂ ಒಂದೇ ಒಂದು ಪೈಸಾನು ಖರ್ಚು ಮಾಡದೆ ಏನ್ ಮಾಡ್ಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಮಾಡದ್ನ ಯಾವುದೇ ಕಾರಣಕ್ಕೂ ಪೆಟ್ಟು ಮುಂದೆ ನೀವು ಆ ಉಚ್ಚೆ ಕಕ್ಕನ ಕ್ಲೀನ್ ಮಾಡಂಗಿಲ್ಲ. ಕ್ಲೀನ್ ಮಾಡಿದ್ರೆ ಆ ನಿಮ್ಮ ಪೆಟ್ಟು ಮುಂದೆ ಉಚ್ಚೆನಾಗ್ಲಿ ಕಕ್ಕನಾಗಿ ಕ್ಲೀನ್ ಮಾಡಬೇಡಿ. ನೀವು ಕ್ಲೀನ್ ಮಾಡಿದ್ರೆ ಅದಕ್ಕೆ ಅಸೋಸಿಯೇಷನ್ ಸಿಗುತ್ತೆ. ನೀವು ಮಾತಾಡ್ಕೊಂಡೇ ಮಾಡೋದು ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಪೇರೆಂಟ್ಸು ಅದನ್ನೇ ಮಾಡೋದು. ಈಗ ಮ್ಯಾಟ್ ಮೇಲೆ ಮಾಡೋಂಥವ್ರಿಗೆ ಉತ್ತರ ಸಿಕ್ತು, ಆಮೇಲೆ ಹೊಸ್ದಾಗಿ ಮರಿ ತಂದಿರೋಂಥವ್ರಿಗೆ ಉತ್ತರ ಸಿಕ್ತು. ಆಮೇಲೆ ಈಗ ಏನು ಅಂದ್ರೆ ನಿಮ್ಮ ಮನೇಲಿ ತಂದ್ಬಿಟ್ಟಿದ್ದೀರಾ ಆಲ್ರೆಡಿ ಒಂದ್ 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 ಒನ್ ಮಂತ್ ಅಥವಾ ಟೂ ಮಂತ್ ಆಗೋಗಿದೆ. ಆದ್ರೆ ಏನೇ ಮಾಡಿದ್ರು ಹೊರಗಡೆ ಉಚ್ಚೆ ಕಕ್ಕ ಮಾಡ್ತಾ ಇಲ್ಲ ನಿಮ್ ಪೆಟ್ಟು. ಮನೆ ಇನ್ನು ತುಂಬಾ ಜನ ನಮ್ ಪೆಟ್ಟು ಏನೇ ಮಾಡಿದ್ರು ಫ್ಲೋರ್ ಮೇಲೆ ಎಲ್ಲೂ ಉಚ್ಚೆ ಮಾಡಲ್ಲ, ಮ್ಯಾಟ್ ಮೇಲೆನೆ ಮಾಡುತ್ತೆ, ಬಟ್ಟೆ ಮೇಲೆನೆ ಮಾಡುತ್ತೆ, ಅಥವಾ ಒಂದು ಬೆಡ್ ಮೇಲೆನೆ ಮಾಡುತ್ತೆ. ಅಂದ್ರೆ ನಿಮಗೂ ಬಹಳ ಈಸಿ ಡೆಸಿಗ್ನೇಟೆಡ್ ಪ್ಲೇಸ್ಗೆ ಅದನ್ನ ಕರ್ಕೊಂಡು ಹೋಗೋದು. ಅಕಸ್ಮಾತ್ ನೀವು ಜೋರ ಗದರಿಸ್ಬಿಟ್ರಿ, ಏಯ್ ಉಚ್ಚೆ ಯಾಕೋ ಇಲ್ಲಿ ಮಾಡ್ದೆ ಅಂತ, ಅವಾಗ ಏನ್ ಮಾಡುತ್ತೆ ಪೆಟ್ಟು ನಿಮ್ಮ ಮುಂದೆ ಉಚ್ಚೆ ಮಾಡೋದನ್ನೇ ನಿಲ್ಲಿಸ್ಬಿಡುತ್ತೆ. ಉಚ್ಚೆ ಮಾಡ್ದ ನೋಡು, ಈಗ ನಿಮ್ಮ ಮಕ್ಳು ಇರ್ತವೆ, ಮರಿ ಇರ್ತವೆ ನೋಡು, ಪಾಪ ಉಚ್ಚೆ ಮಾಡ್ಕೋತ ಅಂದಾಗ ಅದಕ್ಕೆ ಆ ವರ್ಬಲ್ಸ್ ವ್ಯಾಲ್ಯೂನೇ ಗೊತ್ತಿರಲ್ಲ. ಸೊ ನೀವು ಯಾವಾಗ ಒಂದು designated place, designated verbals, designated high value treat. Hi hello ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ತಮ್ಗೆಲ್ಲರೂ ಆತ್ಮೀಯ ಸ್ವಾಗತ. ನಾವು ಚಿಂಟು ವಿಡಿಯೋನ ಫಸ್ಟ್ ಎಪಿಸೋಡ್ ಶೂಟ್ ಮಾಡಿದಾಗ ನಾವು ಅನ್ಕೊಂಡಿರ್ಲಿಲ್ಲ ಎಂಟ್ ಸಾವಿರ ಪ್ಲಸ್ ಜನ ನೋಡ್ತಾರೆ ಅಂತ. ನಿಮ್ಗೆಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಅಂದ್ರೆ ನಾನು ಹೇಳ್ಕೊಡ್ತಾ ಇರೋಂಥ ರೀತಿ ನಿಮ್ಗೆ ರೀಚ್ ಆಗ್ತಾ ಇದೆ, ಅರ್ಥ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಸೊ ನೀವೆಲ್ಲರೂ ವಿಶ್ ಮಾಡ್ರಂಗೆ ಚಿಂಟುದು ಸೆಕೆಂಡ್ ಎಪಿಸೋಡ್ ನಾನು ಮೊದಲನೇ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ, ಸುಸ್ಸು ಪಾಟಿ ಟ್ರೈನಿಂಗ್ ಹೆಂಗ್ ಮಾಡಿಸ್ಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿ. ಅದಕ್ಕಿಂತ ಮುಂಚೆನೂ ನಾನು ವಿಡಿಯೋ ಮಾಡಿದ್ದೆ. ಸೊ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಮಾಡುವಾಗ ಸ್ವಲ್ಪ ಈಸಿ ಆಗ್ತದೆ ಅಂತ ನನಗೆ ಅನುಭವಕ್ಕೆ ಬಂತು. ಸೊ ಹಂಗಾಗಿ ಈ ಒಂದು ಎಪಿಸೋಡ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Welcome to Chintu's episode two. Okay, so Chintu ಇಲ್ಲಿದ್ದಾನೆ, ನೀವು ನೋಡ್ಬೋದು. ಚಿಂಟು, ಪ್ರಿನ್ಸ್, ಲಿಯೋ ಮೂರು ಜನನು ಆರಾಮಾಗಿ ಮಲಗಿದ್ದಾರೆ. ಕಾರಣ ಏನು ಅಂದ್ರೆ ಅವ್ರಿಗೆ ನಾನು ಬೆಳಗ್ಗೆನೆ ಒಳ್ಳೆ ಚೆನ್ನಾಗಿ ಆಟ ಆಡಿಸಿದ್ದೀನಿ, ಎನರ್ಜಿನ ಡ್ರೈನ್ ಮಾಡಿಸಿದ್ದೀನಿ, ಎಕ್ಸಸೈಸ್ ಮಾಡಿಸಿದ್ದೀನಿ ಅಂತಾನೆ ಇಟ್ಕೊಳ್ಳಿ ನಿಮ್ಮ ಭಾಷೆಯಲ್ಲಿ, ನನ್ನ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ. ಸೊ ಹಂಗಾಗಿ ನಾನಿಲ್ಲಿ ಮಾತಾಡ್ತಾ ಇದ್ರು, ನಾನು ಸ್ವಲ್ಪ ಆಕ್ಟಿವ್ ಆಗಿದ್ರು ಅವ್ರು ಮಲಗಿದ್ದಾರೆ ಅಂತಂದ್ರೆ, ಸೊ ನಿಮ್ಮನೇಲಿ ಈ ಸಮಸ್ಯೆನ ತುಂಬಾ ಅನುಭವಿಸ್ತಿರ್ತೀರಾ. ನಿಮ್ಮನ್ನ ಎಲ್ಲೂ ಕೂತ್ಕೊಳಕ್ ಬಿಡಲ್ಲ, ನಿಂತ್ಕೊಳಕ್ ಬಿಡಲ್ಲ, ಬರುತ್ತೆ ಕಾಲ್. ಎಷ್ಟೋ ಜನ ಪೇರೆಂಟ್ಸ್ ನನ್ನ ಸೆಷನ್ಗಳಿಗೆ ಹೋದಾಗಲೂ ಹೇಳಿದ್ದಾರೆ, ಓಡ್ ಬಂದು ಕಾಲ್ ಪ್ಯಾಂಟ್ ಹಿಡ್ಕೊಂಡ್ಬಿಡುತ್ತೆ, ಬಿಡೋದೇ ಇಲ್ಲ. ಆಮೇಲೆ ಏನ್ ಸಿಕ್ಕೋದು ತಗೊಂಬಂದ್ ಕಚ್ಚಾಕತ್ತೆ, ಚಾರ್ಜಿಂಗ್ ವೈರ್ಸ್ ಕಚ್ಚಾಕತ್ತೆ, ಏರ್ಪಾಡ್ಸ್ ಕಚ್ಚಾಕತ್ತೆ, ಲೀಶ್ನ ಕಚ್ಚಾಕತ್ತೆ, ಸೋಫಾ ಕಚ್ಚಾಕತ್ತೆ, ಫರ್ನಿಚರ್ಸ್ ಕಚ್ಚಾಕತ್ತೆ, ಯಾವ ಪ್ಲಾಸ್ಟಿಕ್ ಸಿಕ್ಕದು ಕಚ್ಚಾಕತ್ತೆ, ಚಪ್ಪಲಿ ಕಚ್ಚಾಕತ್ತೆ. ಎಲ್ಲದಕ್ಕೂ ಒಂದೇ ಒಂದು ಪೈಸಾನು ಖರ್ಚು ಮಾಡದೆ ಏನ್ ಮಾಡ್ಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೀವು ನಮ್ಮನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡು ಬಂದಿದ್ದೀರಾ ಅಂದ್ರೆ ಎಷ್ಟು ವ್ಯಾಲ್ಯೂ ಕೊಟ್ಟು ನೋಡಿದ್ದೀರಾ, ನನಗೆ ಅದ್ರ ಮೇಲೆ ಬಹಳ ಖುಷಿ ಇದೆ. ಸೊ ಹಂಗಾಗಿ ನಾನು ನಿಮಗೆ ಒಂದು ಸಿಂಗಲ್ ರುಪಿನೂ ಖರ್ಚು ಮಾಡದೆ ಬೈಟಿಂಗ್ ಹ್ಯಾಬಿಟ್ಸ್ನ ಹೆಂಗೆ ಕನ್ವರ್ಟ್ ಮಾಡಬೇಕು ಅಂತ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಬನ್ನಿ, ಇವತ್ತು ಸುಸು ಪಾಟಿ ಟ್ರೈನಿಂಗ್ ವಿಚಾರಕ್ಕೆ ಹೋಗೋಣ. ಸೊ ನಾನು ನಿಮ್ಗೆ ಮುಂಚೆ ಒಂದು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಚಿಂಟು ಕೂಡ ನಮ್ಮನೆ ಎಲ್ಲಾ ಕಡೆನೂ ಉಚ್ಚೆ ಕಕ್ಕ ಮಾಡ್ತಾ ಇದ್ದ. ಮನೇಲೂ ನಿಮ್ಮ ಪೆಟ್ಟು ಎಲ್ಲ ಕಡೆನೂ ಉಚ್ಚೆ ಮಾಡ್ತಾ ಇದೆ, ಚಿಂಟು ಕೂಡ ಮನೇಲಿ ಎಲ್ಲ ಕಡೆ ಉಚ್ಚೆ ಕಕ್ಕ ಮಾಡ್ತಾ ಇದ್ದಾನೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್, ನೀವು ಯಾರಾದ್ರೂ ಪೆಟ್ಸು ಮೊದಲನೇ ಸತಿ ತಗೊಂಬಂದಿದ್ದೀರಾ, ಇನ್ನು ಏನು ಇವತ್ತು ನಾಳೆನೋ ಅಥವಾ ನಾಡಿದ್ದು ಅಲ್ಲ ತಂದು ಒಂದಿನ ಎರಡು ದಿನ ಆಗಿದ್ರೆ ನಿಮ್ಗೆ ಈಸಿ ಆಗಿರೋಂಥ ಮೆಥಡ್ ಹೇಳ್ಕೊಡ್ತೀನಿ. ನಿಮಗೆ thirty five forty days puppy ಆದ್ರೆ ಬಹಳ ಈಸಿ ನಿಮಗೆ ಸುಸು ಪಾಟಿನ ರೀಡೈರೆಕ್ಟ್ ಮಾಡ್ಬೋದು. ನಿಮಗೆ ಯಾವ ಡೆಸಿಗ್ನೇಟೆಡ್ ಪ್ಲೇಸ್, ಬಾಲ್ಕನಿ ಆಗಿರ್ಬೋದು, ಬಚ್ಚಲ್ ಮನೆ ಆಗಿರ್ಬೋದು, ಟೆರೇಸ್ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಇಲ್ಲಿಗೆ ಅದನ್ನ ಕನ್ವರ್ಟ್ ಮಾಡೋದು ಬಹಳ ಬಹಳ ಈಸಿ. ಸಿಂಪಲ್ ಸ್ಟೆಪ್ಸ್ನ ಫಾಲೋ ಮಾಡಿಸಿ. ನಾನು ಹೇಳ್ಕೊಡೋಂಥ ಸಿಂಪಲ್ ಸ್ಟೆಪ್ನ ನೀವು ಫಾಲೋ ಮಾಡಿ. ಆ, ನಿಮ್ಮ ಪೆಟ್ಟು ಮಲಗಿದೆ ಅಂದ್ರೆ ಒಂದು ತರ್ಟಿ ಫೈವ್ ಡೇಸ್ ಮರಿ ಮಲಗಿದೆ ಅಂತ ಇಟ್ಕೊಳ್ಳಿ. ಪ್ರತಿ ಒಂದು ಗಂಟೆಗೆ ಬೆಲ್ ಹೊಡೆದಂಗೆ ಪ್ರತಿ ಒಂದು ಗಂಟೆಗೆ ಒಂದ್ಸಲ ನೀವು ನಿಮ್ಮ ಡೆಸಿಗ್ನೇಟೆಡ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡೋಗಿ ಯಾವ್ದಾದ್ರು ಹೈ ವ್ಯಾಲ್ಯೂ ಟ್ರೀಟ್ನ ನೀವು ಅದಕ್ಕೆ ಮಾಡೋವಾಗ ವೈಲ್ ನೀವು ಅದಕ್ಕೆ ಫೀಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿಂತ್ಕೊಂಡು ಕೊಡಂಗಿಲ್ಲ, ಕುತ್ಕೊಂಡು ಆರಾಮಾಗಿ ಅದಕ್ಕೆ ನೀವು ಕುತ್ಕೊಂಡು ಆರಾಮಾಗಿ ಫೀಡ್ ಮಾಡಬೇಕು. ನೀವು ಗಾಬರಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಪೆಟ್ಟಿಗೆ ನೀವು ಆ ಉಚ್ಚೆ ಮಾಡೋದನ್ನ ನಿಲ್ಲಿಸ್ಬಿಡುತ್ತೆ. ನೀವು ಗಾಬರಿ ಮಾಡಿದ ತಕ್ಷಣ ಅಯ್ಯೋ ಮಾಡ್ಬಿಡ್ದು ಟ್ರೀಟ್ ಕೊಟ್ಟು ಪರವಾಗಿಲ್ಲ, ಒಂದ್ಸಲ ಎರಡ್ ಸಲ ಟ್ರೀಟ್ ಕೊಟ್ಟಿಲ್ಲ ಅಂದ್ರೂ ಸಮಸ್ಯೆ ಇಲ್ಲ. ಅಲ್ಲಿ ಕರ್ಕೊಂಡೋಗಿ ವೈಲ್ ನೀವು ಮಾಡೋವಾಗ ಡೆಸಿಗ್ನೇಟೆಡ್ ಪ್ಲೇಸ್ ಅಲ್ಲಿ ನೀವು ಅದಕ್ಕೆ ರಿವಾರ್ಡ್ ಮಾಡಬೇಕಾಗಿರೋದು ಬಹಳ ಇಂಪಾರ್ಟೆಂಟ್. ನೀವು ಟ್ರೈನಿಂಗ್ಗೆ ಮತ್ತೆ ರಿವಾರ್ಡ್ಗೆ ಅಂತ ಕೊಡೋ ಬಿಸ್ಕೆಟ್ಸ್ನೋ ಅಥವಾ ಟ್ರೀಟ್ನೋ ನೀವು ಸುಸು ಪಾಟಿಗೆ ಕೊಟ್ರೆ ಪೆಟ್ಟಿಗೆ ಏನು ಅರ್ಥ ಮಾಡಿಸ್ತಾ ಇರ್ತೀರಾ. ಸೊ ನೀನು ಉಚ್ಚಕಕ್ಕ ಮಾಡ್ ಮಾಡ್ಲಿ ಅಂತ ಕೊಡ್ತಿದ್ರ ಅಂತ ಅನ್ಕೊಂಡ್ರೆ ಎಲ್ಲಾ ಕಡೆನೂ ಉಚ್ಚಕಕ್ಕ ಮಾಡುತ್ತೆ. ಟ್ರೀಟ್ ನೋಡಿದ ತಕ್ಷಣ ಉಚ್ಚೆ ಮಾಡಕ್ ಶುರು ಮಾಡುತ್ತೆ. ಅದು ಯಾವ ಜಾಗ ಬೇಕಾದ್ರೂ ಆಗಿರ್ಬೋದು. ಡೆಸಿಗ್ನೇಟೆಡ್ ಪ್ಲೇಸ್ಗೆ ಒಂದು ಡೆಸಿಗ್ನೇಟೆಡ್ ರಿವಾರ್ಡ್ನ ನೀವು ಇಟ್ಕೋಬೇಕು. ಯಾವ್ದಾನ ಒಂದು ಚಿಕನ್ ಚಿಕನ್ದು ಲೀವರ್ದೆಲ್ಲ ಟ್ರೀಟ್ಸ್ ಬರುತ್ತಲ್ಲ, ಅದನ್ನ ಒಂದು ಲೀವರ್ನ ಅದಕ್ಕೆ ಅಂತಾನೆ ಸಪ್ರೇಟ್ ಇಟ್ಕೊಡ್ಬೇಕು ನೀವು. ಆ ಫ್ಲೇವರ್ ಅಂದ್ರೆ ಅದಕ್ಕೆ ಅಸೋಸಿಯೇಟ್ ಆಗಿರ್ಬೇಕು ಡೆಸಿಗ್ನೇಟೆಡ್ ಪ್ಲೇಸು. ಸೊ ಅವಾಗ ಏನ್ ಮಾಡುತ್ತೆ, ಅದಕ್ಕೆ ಅರ್ಥ ಆಗಕ್ ಶುರುವಾಗುತ್ತೆ. ಅದ್ರ ಜೊತೆಲಿ ವರ್ಬಲ್ನ ಅಸೋಸಿಯೇಟ್ ಮಾಡ್ಕೊಳ್ಳಿ. ಉಚ್ಚೆ ಅಂತನೋ, ಕಕ್ಕ ಅಂತನೋ, ಸುಸ್ಸು, ಪಾಟಿ, ನಿಮಗೆ ಏನ್ ಬೇಕೋ ವರ್ಬಲ್ಸ್ನ ಇಟ್ಕೊಳ್ಳಿ. ಆ ವರ್ಬಲ್ಸ್ನ ಮನೆ ಒಳಗಡೆ ಉಪಯೋಗಿಸ್ಬೇಡಿ. ಮನೆ ಒಳಗಡೆ ಉಪಯೋಗಿಸಿದ್ರೆ ಏನಾಗುತ್ತೆ, ಈಗ ಈಗ ನಾರ್ಮಲ್ ಆಗಿ ಇಲ್ಲ ಉಚ್ಚೆ ಮಾಡ್ತಿದ್ದಾನೆ, ಆ ಉಚ್ಚೆ ಮಾಡ್ದ ನೋಡು, ಈಗ ನಿಮ್ಮ ಮಕ್ಳು ಇರ್ತವೆ, ಮರಿ ಇರ್ತವೆ ನೋಡು, ಪಾಪ ಉಚ್ಚೆ ಮಾಡ್ಕೋತ ಅಂದಾಗ ಅದಕ್ಕೆ ಆ ವರ್ಬಲ್ಸ್ ವ್ಯಾಲ್ಯೂನೇ ಗೊತ್ತಿರಲ್ಲ. ಸೊ ನೀವು ಯಾವಾಗ ಒಂದು designated place, designated verbals, designated high value treat, ಈ ಮೂರುನು ಒಂದು ಬಂಡಲ್. ಅದನ್ನ ಇಟ್ಕೊಂಡು ನೀವು ಈಸಿಯಾಗಿ ಎವ್ರಿ ಒನ್ ಅವರ್ ಅಥವಾ ಒಂದೂವರೆ ಗಂಟೆಗೆ ಒಂದ್ಸಲ ಮಾಡ್ಲಿ ಮಾಡದೆ ಹೋಗ್ಲಿ ಕರ್ಕೊಂಡು ಹೋಗ್ಬೇಕು. ಮಾಡದ್ನ ಓಕೆ ಡನ್, ಮಾಡ್ಲಿಲ್ವಾ ಸರಿ ಕರ್ಕೊಬನ್ನಿ. ಅಸೋಸಿಯೇಟ್ ನೀವು ಸುಮ್ಮನೆ ಅಂತೂ ಮಾಡಲ್ಲ, ನನಗೆ ಗೊತ್ತು ನೈಂಟಿ ಪರ್ಸೆಂಟು. ಯಾಕೆಂದ್ರೆ ನೀವು ಪೆಟ್ಗೆ ತುಂಬಾ ಅಟ್ಯಾಚ್ ಆಗಿರ್ತೀರಾ. ನೋಡಿ ಇಲ್ಲಿ ಉಚ್ಚೆ ಮಾಡಿದ್ಯಾ, ಯಾರು ಕ್ಲೀನ್ ಮಾಡ್ತಾರೆ, ನೋಡಿ ಉಚ್ಚೆ ಮಾಡ್ಬಿಟ್ಟೆ, ಇಲ್ಲ ಯಾಕೋ ಉಚ್ಚೆ ಮಾಡಿದೆ, ಉಚ್ಚೆ ಇಲ್ಲೆಲ್ಲ ಮಾಡಬಾರ್ದಪ್ಪ, ಇವೆಲ್ಲ ವರ್ಬಲ್ಸು ಪೆಟ್ಗೆ ಅಸೋಸಿಯೇಟ್ ಮಾಡ್ತಾ ಇರುತ್ತೆ. ನೀವು ಮಾಡೋಂಥ ಕಾರ್ಯ ಅಂದ್ರೆ ಏನ್ ಆಕ್ಷನ್ ಮಾಡ್ತಾ ಇದ್ದೀರಾ ಅದನ್ನ ಪೆಟ್ ಜೊತೆ ಅಸೋಸಿಯೇಟ್ ಮಾಡ್ತಾ ಇರ್ತೀರಾ. ಸೊ ಅಲ್ಲಿಗೆ ಏನಾಯ್ತು, ನೀವು ಪೆಟ್ಗೆ ಅಟೆನ್ಷನ್ ಕೊಟ್ಟಂಗಾಯ್ತು. ಸೊ ಅಟೆನ್ಷನ್ಗೋಸ್ಕರ ಏನ್ ಮಾಡುತ್ತೆ ಪೆಟ್ಟು, ಜಾಸ್ತಿ ಸಲ ನಿಮ್ಮ ಮುಂದೆನೆ ಉಚ್ಚೆ ಮಾಡುತ್ತೆ. ಅಕಸ್ಮಾತ್ ನೀವು ಜೋರ ಗದರಿಸ್ಬಿಟ್ರಿ, ಏಯ್ ಉಚ್ಚೆ ಯಾಕೋ ಇಲ್ಲಿ ಮಾಡ್ದೆ ಅಂತ, ಅವಾಗ ಏನ್ ಮಾಡುತ್ತೆ ಪೆಟ್ಟು ನಿಮ್ಮ ಮುಂದೆ ಉಚ್ಚೆ ಮಾಡೋದನ್ನೇ ನಿಲ್ಲಿಸ್ಬಿಡುತ್ತೆ. ಅವಾಗ ತುಂಬಾ ಕಷ್ಟ ಆ ತರದ ಪರಿಸ್ಥಿತಿ. ನಾ ಅದನ್ನು ಅಲ್ಲಿ ಉತ್ತರ ಹೇಳ್ತೀನಿ. ಅಕಸ್ಮಾತ್ ನಿಮ್ಮನ್ನ ಕಣ್ ತಪ್ಪಿಸಿ ಪೆಟ್ಟು ಉಚ್ಚೆ ಮಾಡ್ತಾ ಇದೆ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಲೀಶ್ ಹಾಕೋಬೇಕು, ಡೆಸಿಗ್ನೇಟೆಡ್ ಪ್ಲೇಸ್ ಕರ್ಕೊಂಡು ಹೋಗ್ಬೇಕು, ಒನ್ ಟೆನ್ ಮಿನಿಟ್ಸ್ ಅನ್ನು ಕಟ್ಟಾಕ್ಬೇಕು. ನೀವು ಅವ್ನ ಕಣ್ಣು ಎಲ್ಲೂ ಕಾಣಿಸ್ಕೊಳ್ಳಂಗಿಲ್ಲ. ಸೊ ಇದನ್ನ ರಿಪೀಟ್ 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 ಮಾಡ್ತಾ ಹೋಗಿ, ಆಮೇಲೆ ಈಸಿಯಾಗಿ ನಿಮ್ಗೆ ಅದು ಡೆಸಿಗ್ನೇಟೆಡ್ ಪ್ಲೇಸ್ಗೆ ಕನ್ವರ್ಟ್ ಆಗುತ್ತೆ. ಇನ್ನು ತುಂಬಾ ಜನ ನಮ್ ಪೆಟ್ಟು ಏನೇ ಮಾಡಿದ್ರು ಫ್ಲೋರ್ ಮೇಲೆ ಎಲ್ಲೂ ಉಚ್ಚೆ ಮಾಡಲ್ಲ, ಮ್ಯಾಟ್ ಮೇಲೆನೆ ಮಾಡುತ್ತೆ, ಬಟ್ಟೆ ಮೇಲೆನೆ ಮಾಡುತ್ತೆ, ಅಥವಾ ಒಂದು ಬೆಡ್ ಮೇಲೆನೆ ಮಾಡುತ್ತೆ ಅಂದ್ರೆ ನಿಮಗೂ ಬಹಳ ಈಸಿ ಡೆಸಿಗ್ನೇಟೆಡ್ ಪ್ಲೇಸ್ಗೆ ಅದನ್ನ ಕರ್ಕೊಂಡು ಹೋಗೋದು. ಏನ್ ಮಾಡ್ಬೇಕು ಅಂದ್ರೆ ಮನೇಲಿರೋ ಮ್ಯಾಟ್ ಎಲ್ಲ ತೆಗೆದ್ಬಿಡ್ಬೇಕು, ಒಂದೇ ಒಂದ್ ಮ್ಯಾಟ್ ಇಡ್ಬೇಕು. ಸೊ ನಿಮ್ಗೆ ಇಲ್ಲಿ ನೈಂಟಿ ಪರ್ಸೆಂಟ್ ಕೆಲಸ ಆಗೋಯ್ತು ಅಲ್ವೇ? ಒಂದೇ ಒಂದು ಮ್ಯಾಟ್ ಇಟ್ಟಿದ್ದೀರಾ, ಅದ್ರ ಮೇಲೆ ಮಾತ್ರ ನಿಮ್ ಪೆಟ್ಟು ಉಚ್ಚೆ ಮಾಡ್ತಾ ಇದೆ. ಅದನ್ನ ಒಂದೊಂದೇ ಫೂಟ್ ಒಂದೊಂದೇ ಫೂಟ್ ಒಂದ್ over the period of three four days, ಅಂದ್ರೆ ಮೂರ್ ನಾಲ್ಕು ದಿನದಲ್ಲಿ ನೀವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಗೊಂಡೋಗಿ ಅದನ್ನ ಬಚ್ಚಲ ಮನೆಗೆ ಇಟ್ಬಿಡ್ಬೇಕು ಮ್ಯಾಟ್ನ. ಅವಾಗ ಏನ್ ಮಾಡುತ್ತೆ ಪೆಟ್ಟ ಮ್ಯಾಟ್ ಮೇಲೆ ಉಚ್ಚೆ ಮಾಡಿ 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 ಒಂದ್ ತ್ರೀ ಫೋರ್ ಡೇಸ್ ಅಥವಾ ಒಂದ್ ಸಿಕ್ಸ್ ಡೇಸ್ಗೆ ಅದು ಕಂಪ್ಲೀಟ್ ಮ್ಯಾಟ್ ಮೇಲೆ ಅಲ್ಲೇ ಮಾಡ್ತಾ ಇದೆ ಅಂದಾಗ ಏನ್ ಮಾಡ್ಬೇಕು, ಮನೇಲಿರೋ ಮ್ಯಾಟ್ ಎಲ್ಲ ತೆಗಿಬೇಕು, ಬಚ್ಚಲ ಮೇಲಿರೋ ಮ್ಯಾಟ್ನ ತೆಗಿಬೇಕು. ಅವಾಗ ಏನ್ ಮಾಡುತ್ತೆ ಅದು ಬಚ್ಚಲ ಮನೆ ಅಂತ ನಾನು ನಿಮ್ಗೆ ಸ್ಪೆಸಿಫಿಕ್ ಪ್ಲೇಸ್ ಹೇಳ್ತಾ ಇದೀನಿ. ನೀವು ಬಾಲ್ ಬಾಲ್ಕನಿನಾದ್ರೂ ಇಟ್ಕೊಳ್ಳಿ ಅಥವಾ ಟೆರೆಸ್ ಆದ್ರೂ ಇಟ್ಕೊಳ್ಳಿ, ರಸ್ತೆನಾದ್ರೂ ಇಟ್ಕೊಳ್ಳಿ, ಇದು ಬಹಳ ಈಸಿ ಅದನ್ನ ಕನ್ವರ್ಟ್ ಮಾಡೋದು. ಸೊ ಈಗ ಮ್ಯಾಟ್ ಮೇಲೆ ಮಾಡೋಂಥವ್ರಿಗೆ ಉತ್ತರ ಸಿಕ್ತು, ಆಮೇಲೆ ಹೊಸ್ದಾಗಿ ಮರಿ ತಂದಿರೋಂಥವ್ರಿಗೆ ಉತ್ತರ ಸಿಕ್ತು. ಆಮೇಲೆ ಈಗ ಏನು ಅಂದ್ರೆ ನಿಮ್ ಮನೇಲಿ ತಂದ್ಬಿಟ್ಟಿದ್ದೀರಾ ಆಲ್ರೆಡಿ ಒಂದ್ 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 ಒನ್ ಮಂತ್ ಅಥವಾ ಟೂ ಮಂತ್ ಆಗೋಗಿದೆ, ಆದ್ರೆ ಏನೇ ಮಾಡಿದ್ರು ಹೊರಗಡೆ ಉಚ್ಚಕಕ್ಕ ಮಾಡ್ತಾ ಇಲ್ಲ ನಿಮ್ ಪೆಟ್ಟು, ಮನೆಗೇ ಬಂದ್ ಮಾಡೋದು. ಅವ್ರಿಗೂ ಉತ್ತರ ಇದೆ. ಏನ್ ಮಾಡ್ಬೇಕು, ಯಾಕೆ ನಿಮ್ ಪೆಟ್ಟು ಮನೆ ಒಳಗಡೆನೆ ಬಂದು ಉಚ್ಚೆ ಮಾಡ್ತಾ ಇದೆ? ನೀವು ಎರಡು ಅವರ್ ವಾಕಿಂಗ್ ಮಾಡ್ಸಿದೀರಾ, ಮಾಡಿಲ್ಲ. ಮೂರ್ ಅವರ್ ವಾಕಿಂಗ್ ಮಾಡ್ಸಿದೀರಾ, ಮಾಡಿಲ್ಲ. ಆದ್ರೆ ಮನೆಗೆ ಬಂದಿದ ತಕ್ಷಣ ಉಚ್ಚೆ ಮಾಡ್ತಾ ಇದೆ. ಸೊ ಅರ್ಥಾತ್ ನಿಮ್ ಪೆಟ್ಟು ಉಚ್ಚೆ ಹಾಕಕ್ ಅರ್ಜೆಂಟ್ ಆದ್ರೂ ತಡ್ಕೊಂಡಿದೆ ಅಂತ ಅರ್ಥ.
ಸೊ ನೀವೇನ್ ಮಾಡಬೇಕು, ಅರ್ಲಿ ಮಾರ್ನಿಂಗ್ಸ್ ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಯಾವುದು ಶಬ್ದ ಇಲ್ಲ, ಬೇರೆ ಯಾವ್ದೋ ನಾಯಿಗಳಿಲ್ಲ, ಗಾಡಿಗಳು ಜೋರ್ ಜೋರಾಗಿ ಓಡಾಡ್ತಾ ಇಲ್ಲ ಅನ್ನೋಂಥ ಸಮಯದಲ್ಲಿ ನಿಮ್ಮ ಪೆಟ್ನ ಕರ್ಕೊಂಡೋಗಿ ಅಭ್ಯಾಸ ಮಾಡಕ್ ಶುರು ಮಾಡಬೇಕು. ಎದ್ದ ತಕ್ಷಣ ಕರ್ಕೊಂಡೋಗಿ ಉಚ್ಚೆ ಬ್ಲಾಡರ್ ಟ್ರಿಗರ್ ಮಾಡ್ತಾ ಇರುತ್ತೆ. ಯಾಕೆ ಅದು ಮನೆಗೆ ಬಂದು ಮಾಡ್ತಾ ಇದೆ ಅಂದ್ರೆ, ಹೊರಗಡೆ ಎಲ್ಲೋ ಹೋಗಿರುತ್ತೆ, ನೀವು ವಾಕಿಂಗ್ ಹೋಗ್ತಿರ್ತೀರಾ, ಕರ್ಕೊಂಡು ಹೋದಾಗ ಉಚ್ಚೆ ಮಾಡಕ್ ಟ್ರೈ ಮಾಡಿ ಇನ್ನೇನ್ ಕೂತ್ಕೋಬೇಕು ಕಕ್ಕ ಮಾಡಕ್ಕೆ ಅನ್ನುವಾಗ ಯಾವ್ದೋ ಒಂದು ಪಕ್ಷಿ ಯಾರೋ ಹೊಟ್ಟೋಗಿರುತ್ತೆ, ಇಲ್ಲ ಯಾರೋ ಜನ ಬಂದಿರ್ತಾರೆ, ಇಲ್ಲ ಯಾವ್ದೋ ಗಾಡಿ ಸ್ಪೀಡಾಗಿ ಹೊಟ್ಟೋಗಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಅದಕ್ಕೆ ಎನ್ವೈರನ್ಮೆಂಟ್ ಮೇಲೆ ಟ್ರಸ್ಟ್ ಹೊಟ್ಟೋಗುತ್ತೆ. ಸೊ ಅವಾಗ ಏನ್ ಮಾಡುತ್ತೆ, ಮನೆಗೆ ಬಂದ್ರೆ ಆ ಆರಾಮಾಗಿದೆ ನನ್ಗೆ ಇಲ್ಲಿ ಜಾಗ ಅಂದ್ಬಿಟ್ಟು ಉಚ್ಚೆ ಕಕ್ಕ ಮಾಡಕ್ ಶುರು ಮಾಡುತ್ತೆ. ದಯವಿಟ್ಟು ಯಾರನ್ನು ನಿಮ್ ಮನೇಲಿ ಪೆಟ್ಟು ಉಚ್ಚೆ ಕಕ್ಕ ಮಾಡಿದ್ರೆ ಈ ಮಿಸ್ಟೇಕ್ನ ಮಾಡ್ಲೇಬೇಡಿ. ಆ ನಿಮ್ಮ ಪೆಟ್ಟು ಮುಂದೆ ಉಚ್ಚೆನಾಗ್ಲಿ ಕಕ್ಕನಾಗಿ ಕ್ಲೀನ್ ಮಾಡಬೇಡಿ. ನೀವು ಕ್ಲೀನ್ ಮಾಡಿದ್ರೆ ಅದಕ್ಕೆ ಅಸೋಸಿಯೇಷನ್ ಸಿಗುತ್ತೆ. ನೀವು ಮಾತಾಡ್ಕೊಂಡೇ ಮಾಡೋದು ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಪೇರೆಂಟ್ಸು ಅದನ್ನೇ ಮಾಡೋದು. ಸೊ ಅದಾವಾಗ ಏನ್ ಮಾಡುತ್ತೆ ಅಂದ್ರೆ ನಿಮಗೆ ಪೆಟ್ಟು ತುಂಬಾ ನಿಮ್ ನಿಮ್ಮ ಅಟೆನ್ಷನ್ ಸಿಗ್ತದೆ ಅಂದ್ಬಿಟ್ಟು ಜಾಸ್ತಿ ಜಾಸ್ತಿ ಮಾಡಕ್ ಶುರು ಮಾಡುತ್ತೆ. ಸೊ ನೀವು ಮಾಡ್ಬೇಕಾಗಿರೋ ಕೆಲಸ ಚಾನಲೈಸ್ ಮಾಡ್ಬೇಕಷ್ಟೇ, ಅದನ್ನ ಇನ್ನೊಂದ್ ಕಡೆಗೆ ಚಾನಲೈಸ್ ಮಾಡ್ಬೇಕು. ಮಾರ್ಕ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಬೇಕು ಬೇಕು ಅಂತ ಮಾಡಕ್ ಶುರು ಮಾಡುತ್ತೆ. ಬೇಕು ಬೇಕು ಅಂತ ಮಾಡಕ್ ಶುರು ಮಾಡಿದಾಗ ನಿಮಗೆ ಕನ್ವರ್ಟ್ ಮಾಡಕ್ ತುಂಬಾ ಕಷ್ಟ. ಇನ್ ಕೇಸ್ ಮಾಡ್ತಾ ಇದೆ, ನಾನು ನಿಮ್ಗೆ ಇನ್ನೊಂದು ಟ್ರಿಕ್ ಹೇಳ್ಕೊಡ್ತೀನಿ. ಸೊ ಇಲ್ಲಿ ಫ್ಲೋರ್ ಮೇಲೆ ಪೆಟ್ಟದು ಉಚ್ಚೆ ಸ್ಮೆಲ್ ಇತ್ತು ಅಂದ್ರೆ ನಮ್ಮ ಬರಿಗಣಿಗೆ ಕಾಣೋದಿಲ್ಲ. ಪೆಟ್ಟು ಸ್ನಿಫ್ ಮಾಡುತ್ತೆ, ಅದು ಗೊತ್ತಾಗುತ್ತೆ ನಾನು ರೀಸೆಂಟಾಗಿ ಇಲ್ಲೇ ಉಚ್ಚೆ ಮಾಡಿದ್ದೀನಿ ಅಂತ. ಸೊ ಅವಾಗ ಅದು ಅಲ್ಲಿ ಉಚ್ಚೆ ಮಾಡುತ್ತೆ. ನೀವು ಆರ್ಪಿಕ್ ಹಾಕಿ, ಆಸಿಡ್ ಹಾಕಿ, ಏನ್ ಬೇಕಾದ್ರೂ ಹಾಕಿ ಆ ಸ್ಮೆಲ್ ಹೋಗೋದಿಲ್ಲ. ಆ ಸ್ಮೆಲ್ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಹೋಗಿಸ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ, ಹೋಗ್ಸೋಕ್ಕಾಗಲ್ಲ. ನೀವು ಅದ್ರ ಮೇಲೆ ಬೇಕಾದ್ರೆ ಈ ಸ್ಮೆಲ್ ಮೇಲೆ ಮಾಸ್ಕ್ ಮಾಡ್ಬೋದು. ಮಾಸ್ಕ್ ಮಾಡೋದು ಹೆಂಗೆ? ಆಪಲ್ ಸೀಡರ್ ವಿನಿಗರ್ನ ಉಪಯೋಗಿಸ್ಬೋದು ನೀವು. ಆಪಲ್ ಸೀಡರ್ ವಿನಿಗರ್ ಬಂದು ಅರ್ಧ ಲೀಟರ್ ನೀರಿಗೆ ಎರಡು ಕ್ಯಾಪ್ ಆಪಲ್ ಸೀಡರ್ ವಿನಿಗರ್ದೇ ಬಾಟ್ಲದು ಕ್ಯಾಪ್ ಇರುತ್ತಲ್ಲ, ಅದ್ರಲ್ಲಿ ಎರಡು ಕ್ಯಾಪ್ ವಿನಿಗರ್ ಹಾಕೊಳ್ಳಿ. ಮನೇನ ಮೊದಲು ನೀವು ಆಂಟಿ ಇನ್ಫೆಕ್ಟರ್ ಯಾವ್ದಾದ್ರು ವಸ್ತುಲಿ ಒರೆಸ್ಕೊಂಬಿಡಿ. ಆಮೇಲೆ ಒಂದು ಲೀಟ್ರ್ ಎರಡು ಲೀಟರ್ ನೀರು ತಗೊಂಡು ನೀಟಾಗಿ ಸ್ಪ್ರೇ ಮಾಡಿಬಿಟ್ಟು ಒರೆಸ್ಬಿಡಿ. ಆವಾಗ ಏನಾಯ್ತು, ನಿಮಗೆ ಸ್ಮೆಲ್ ಮೇಲೆ ಮಾಸ್ಕ್ ಶುರು ಆಯ್ತು. ಅಲ್ಲಿಂದ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ನಿಮಗೆ ಶುರು ಆಗುತ್ತೆ. ಪ್ರತಿ ಈಗ ಚಿಂಟು ವಯಸ್ಸು ಬಂದು ಒಂದು ನಾಲ್ಕು ತಿಂಗಳು ಅಂತ ಇಟ್ಕೊಳ್ಳಿ. ನಾಲ್ಕು ತಿಂಗಳು ಪೆಟ್ಸ್ಗೆ ನಿಮಗೆ ಆಲ್ಮೋಸ್ಟ್ ಒಂದು ನಾಲ್ಕೈದು ಅವರ್ ಕಂಟ್ರೋಲ್ ಮಾಡೋಂಥ ಕೆಪಾಸಿಟಿ ಇರುತ್ತೆ. ಸೊ ನೀವೇನ್ ಮಾಡಬೇಕು, ಪೆಟ್ಟು ಎದ್ದಿದ ತಕ್ಷಣ ನೀರು ಕುಡಿದ್ಮೇಲೆ, ಚೆನ್ನಾಗಿ ಆಟ ಆಡಿದ್ಮೇಲೆ, ಊಟ ಮಾಡಿದ್ಮೇಲೆ ಡೆಸಿಗ್ನೇಟೆಡ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ಬೇಕಾಗಿರೋದು ಬಹಳ ಇಂಪಾರ್ಟೆಂಟ್. ಇನ್ ಕೇಸ್ ನಾವು ಒಂದ್ ಎರಡ್ ಮೂರ್ ದಿನ ಪ್ರಯತ್ನ ಮಾಡಿದ್ವಿ, ಆಗ್ಲಿಲ್ಲ, ರಿವಾರ್ಡ್ ಕೊಡೋಕ್ಕೂ ಟ್ರೈ ಮಾಡಿದ್ವಿ, ಅದು ಉಚ್ಚೆನೆ ಮಾಡ್ಲಿಲ್ಲ, ಮನೆಗೆ ಬಂದ್ ಮಾಡ್ತು ಅಂತಂದ್ರೆ ಐಸ್ ಕ್ಯೂಬ್ ಬರುತ್ತಲ್ಲ, ಐಸ್ ಕ್ಯೂಬ್ನ ನೀವು ಒಂದು ಕವರ್ಲಿ ಇಟ್ಕೊಳ್ಳಿ. ಪಾಟಿ ಮಾಡೋ ಜಾಗಕ್ಕೆ ಜಸ್ಟ್ ತಗೊಂಡೋಗಿ ಹಿಂಗೆ ರಬ್ ಮಾಡಿ. ಸೊ ಅವಾಗ ಏನಾಗುತ್ತೆ, ಅದಕ್ಕೆ ಉಚ್ಚೆ ಕಕ್ಕ ಮಾಡೋ ಚಾನ್ಸಸ್ ಜಾಸ್ತಿ. ಅಂದ್ರೆ ನೀವು ಆರ್ಟಿಫಿಷಿಯಲ್ ಆಗಿ ಅದನ್ನ ಟ್ರಿಗರ್ ಮಾಡ್ತಾ ಇದ್ರೆ ಉಚ್ಚೆ ಕಕ್ಕ ಮಾಡುವಂತ ಆಗುತ್ತೆ. ಆಮೇಲೆ ಒಳಗಡೆ ಹಾಕೋದು ಮತ್ತೆ ಇನ್ನೇನೋ ಮಾಡ್ಬಿಡ್ಬೇಡಿ, ಜಸ್ಟ್ ರಬ್ ಮಾಡಿದ್ರೆ ಸಾಕು. ಮಾಡ್ತಾನೆ ಇಲ್ಲ, ಆಗ್ತಾನೆ ಇಲ್ಲ ಅಂದ್ರೆ ಇದು ಲಾಸ್ಟ್ ಸ್ಟೆಪ್ಪು. ನೀವು ಫಸ್ಟ್ಗೆ ತಗೊಂಡೋಗ್ಬಿಟ್ಟು ಅದನ್ನೆಲ್ಲ ಮಾಡಿದ್ರೆ ಪೇಷನ್ಸ್ನ ಕಳ್ಕೊಬೇಡಿ, ದಯವಿಟ್ಟು ಹೇಳ್ತೀನಿ. ಪೆಟ್ಗೆ ನಾವು ಹಿಂಸೆ ಕೊಡೋದು ಅಥವಾ ಫೋರ್ಸ್ ಮಾಡೋಕ್ಕೆ ನಮ್ಗೆ ಯಾವ ರೈಟ್ಸು ಇಲ್ಲ. ಸೊ ಹಂಗಾಗಿ ಪೇಷನ್ಸ್ನ ಕಳ್ಕೊಬೇಡಿ, ನಿಧಾನವಾಗಿ ನೀವು ಏನು ಟ್ರೈನಿಂಗ್ನ ಮಾಡ್ತಾ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕಾಣಿಸೋಕೆ ಶುರು ಆಗುತ್ತೆ. ಸೊ ಸುಸು ಈಗ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಮಲಗಿದಾರಲ್ವಾ, ನೀವಿಲ್ಲಿ ನೋಡ್ಬೋದು. ಪ್ರಿನ್ಸ್ ಮಲಗಿದಾನೆ, ಚಿಂಟು ಮಲಗಿದಾನೆ, ಲಿಯೋ ಮಲಗಿದಾನೆ. ಇವಾಗ ನಾನು ಇವನ್ನೆಲ್ಲ ಎಬ್ಬಿಸ್ಕೋತೀನಿ, ಎಬ್ಬಿಸ್ಕೊಂಡು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಉಚ್ಚೆ ಮಾಡೇ ಮಾಡ್ತಾರೆ. ಮಾಡಿಲ್ಲ ಅಂದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನೇ ಅಪ್ಲೋಡ್ ಮಾಡಲ್ಲ. ಅವ್ರೇನಾದ್ರೂ ವಿಡಿಯೋ ಏನಾದರೂ ಉಚ್ಚೆ ಮಾಡಲಿಲ್ಲ ಇವಾಗ ಅಂತಂದ್ರೆ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋನೇ ತಗೊಂಡ್ ಬರಲ್ಲ. ನಾನು ನನಗೆ ನಾನು ತಪ್ಪು ಅಥವಾ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಅಂತ ನಾನು ಸರೆಂಡರ್ ಆಗ್ಬಿಡ್ತೀನಿ ನಿಮಗೆ. ಸೊ ಆಮೇಲೆ ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ, ಒಂದೇ ಒಂದು ಸಿಂಗಲ್ ಪೈಸಾನು ಕಟ್ ಖರ್ಚು ಮಾಡ್ದೇನೆ, ಯಾವ ಟಾಯ್ಸು ತರ್ದೇನೆ, ಯಾವ ಎಕ್ಸ್ಪೆನ್ಸಿವ್ ಟಾಯ್ಸು ತರ್ದೇನೆ ಬೈಟಿಂಗ್ ಹ್ಯಾಬಿಟ್ಸ್ನ ಈಸಿಯಾಗಿ ಕನ್ವರ್ಟ್ ಮಾಡ್ಬೋದು ನಿಮ್ಮ ಮನೇಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು. ಅದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ನೀವು ಸುಸ್ಸು ಪಾಟಿ ಟ್ರೈನಿಂಗ್ನ ಮಾಡಲೇಬೇಕು. ಮಾಡಿ ಮೊದಲು ಸುಸ್ಸು ಪಾಟಿ ಟ್ರೈನಿಂಗ್ ಮಾಡಿದ್ರೆ ನಿಮಗೆ ಅರ್ಧ ತಲೆ ಮೇಲೆ ಇರೋ ಭಾರ ಇಳೀತದೆ. ಸೊ ಅರ್ಧ ತಲೆ ಮೇಲೆ ಇರೋ ಭಾರ ಇಳಿದಾಗ ಈಗ ನಿಮಗೆ ಫುಡ್ ಹೆಂಗ್ ಕೊಡಬೇಕು, ಯಾವ ಥರ ಕೊಡಬೇಕು ಅಂತ ಮೊದಲನೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಅದರ ಲಿಂಕ್ನ ಹಾಕ್ತಾ ಇದ್ದೀನಿ, ನೋಡಿಲ್ಲ ಅಂದ್ರೆ ನೋಡ್ಕೊಳ್ಳಿ. ಸೊ ಇದು ಪಾರ್ಟ್ ಟೂ ಬಂದು ಸುಸು ಪಾಟಿಗೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಬೈಟಿಂಗ್ ಹ್ಯಾಬಿಟ್ಸ್ ಹೆಂಗೆ ರೀಸಾಲ್ವ್ ಮಾಡಬೇಕು, ಯಾಕೆ ಪೆಟ್ ಮರಿಗಳು ಜಾಸ್ತಿ ಕಚ್ತವೆ, ಯಾಕೆ ಸಿಕ್ಕಾಪಟ್ಟೆ ಗಾಯ ಆಗೋ ತರ ಕಚ್ತವೆ, ಅದನ್ನ ಹೆಂಗೆ ರೀಡೈರೆಕ್ಟ್ ಮಾಡಬೇಕು, ನಮ್ಮನ್ನ ಕಚ್ತೇನೆ ಅಥವಾ ನಮ್ಮ ವಸ್ತುಗಳನ್ನ ಹಾಳು ಮಾಡ್ದೇನೆ ಅದನ್ನ ಹೆಂಗೆ ರೀಡೈರೆಕ್ಟ್ ಮಾಡ್ಕೋಬೇಕು ಅಂದ್ರೆ ಹೆಂಗ್ ಸರಿ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ದಯವಿಟ್ಟು ನೀವು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಆಮೇಲೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರಿ, ಏನೋ ಶಿಷ್ಯ ದೌಲತ್ತು ನಿನಗೆ ಇರೋದೇ ಸ್ವಲ್ಪ ಸಬ್ಸ್ಕ್ರೈಬರ್ಸು, ಅವ್ರಿಗೂ ರಿಪ್ಲೈ ಮಾಡೋಕ್ಕಾಗಲ್ವಾ ನಿನಗೆ ಅಂತ ಒಬ್ರು ಕಮೆಂಟ್ ಹಾಕಿದ್ದೀರಿ. ಸರ್ ನಿಮಗೆ ನಾನು ಸಾರಿ ಕೇಳ್ತೀನಿ, ನಾನು ನಿಮ್ಮ ಕಮೆಂಟ್ನ ನೋಡಿಲ್ಲ. ನೀವು ಒಂದು ಮೂರ್ನಾಲ್ಕು ಕಮೆಂಟ್ ಮಾಡಿದ್ರಿ, ಅದ್ರ ಕೆಳಗಡೆ ಕೆಳಗಡೆ ಅದು ಅಟ್ಯಾಚ್ ಆಗಿ ಬರ್ತಾ ಇದೆ. ಸೊ ಹಂಗಾಗಿ ನನಗೆ ಗೊತ್ತಾಗ್ಲಿಲ್ಲ. ಮತ್ತೆ ಅದು ನಿಮ್ಗೆ ನಾರ್ಮಲ್ ಕಮೆಂಟ್ ಬರುತ್ತಲ್ಲ ಆ ಥರ ಬರ್ತಾ ಇಲ್ಲ ನನ್ನ ಫೋನಲ್ಲಿ. ಅದಕ್ಕೆ ಯೂಟ್ಯೂಬ್ ಅವರೇ ಒಂದು ಒಂದು ನನಗೆ ಒಂದು ಮೇಲ್ ಬಂದಿತ್ತು, ಅದನ್ನ ಅಟ್ಯಾಚ್ ಮಾಡ್ತಾ ಇದೀನಿ ನೋಡಿ. ಅಂದ್ರೆ ನನಗೆ ಸರಿಯಾಗಿ ವಿಸಿಬಲ್ ಆಗ್ತಾ ಇಲ್ಲ, ಏನೋ ಕಮೆಂಟ್ಸ್ಗಳು. ಸೊ ನಾನು ನಿಮ್ಮನ್ನ ಸಾರಿ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ. ನೀವು ಕೊಟ್ಟರಂಥ ಉತ್ತರನ ನಾನು ಪಾಸಿಟಿವ್ ಆಗಿ ತಗೋತೀನಿ. ಆಮೇಲೆ ನೀವು ಕೇಳಿರೋಂಥ ಪ್ರಶ್ನೆ ಏನು ಅಂತಂದ್ರೆ, ನಮ್ದು ಹತ್ತು ತಿಂಗಳ ದಿನ ಲ್ಯಾಬ್ ಮರಿ ಇದೆ, ಎಷ್ಟು ಊಟ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದ್ರಿ. ಸೊ ನೀವು ಏನು ಊಟ ಕೊಡ್ತಾ ಇದೀರಿ ಅಂತಾನೆ ನನಗೆ ಗೊತ್ತಿಲ್ಲ. ನೀವು ರಾಯಲ್ ಕ್ಯಾನಿನೋ ಪೆಡಿಗ್ರಿನೋ ಅಥವಾ ಇನ್ನೊಂದೇನೋ ಕಿಬಲ್ಸ್ನ ಕೊಡ್ತಾ ಇದೀನಿ ಅಂದ್ರೆ ಅದ್ರ ಮೇಲೆ ಚಾರ್ಟ್ ಇರುತ್ತೆ, ಕೊಡ್ಬೋದು. ನೀವು ಬರೀ ಮೀಟ್ ಪರ್ಸೆಂಟೇಜ್ ಎಷ್ಟು ಕೊಡ್ತಾ ಇದೀರಾ ಗೊತ್ತಿಲ್ಲ, ರೈಸ್ ಪರ್ಸೆಂಟೇಜ್ ಎಷ್ಟು ಕೊಡ್ತಾ ಇದೀರಾ ಗೊತ್ತಿಲ್ಲ, ಕರ್ಡ್ ಪರ್ಸೆಂಟೇಜ್ ಎಷ್ಟು ಕೊಡ್ತಾ ಇದೀರಾ ಗೊತ್ತಿಲ್ಲ, ಲೀವರ್ ಪರ್ಸೆಂಟೇಜ್ ಎಷ್ಟು ಕೊಡ್ತಾ ಇದೀರಾ ನನಗೆ ಗೊತ್ತಿಲ್ಲ. ಸೊ ನಾನು ನಿಮಗೆ ಏನೋ ಇಲ್ಲಿ ಫೋ ಫೋನಲ್ಲಿ ವಿಡಿಯೋದಲ್ಲಿ ಹೇಳ್ಬಿಟ್ಟು ಅದನ್ನ ತಗೊಂಡೋಗಿ ಇನ್ನೊಬ್ರು ಬೇರೆ ಥರ, ಈಗ ನಿಮ್ಮ ಹತ್ರ ಲ್ಯಾಬ್ ಇದೆ, ಸಿಡ್ಸ್ಗೆ ಅದೇ ಊಟ ಕೊಟ್ಬಿಡ್ತಾರೆ, ರಿಚ್ ಪ್ರೋಟೀನ್ ಆಗುತ್ತೆ, ಇಲ್ಲ ಆರ್ಮ ಇದು ವೈಟಮಿನ್ ಇಂಬ್ಯಾಲೆನ್ಸ್ ಆಗಕ್ಕೆ ಶುರುವಾಗುತ್ತೆ. ಏನ್ ಮಾಡ್ಲಿ ನಾನು ಆಮೇಲೆ? ನಾನು ತಪ್ಪಿತಸ್ಥ ಆಗ್ಬಿಡ್ತೀನಿ. ನಿಮ್ಗೆ ಹಂಗೂ ಏನಾದರೂ ಸ್ಪೆಸಿಫಿಕ್ ಆಗಿ ಒಂದು ಪ್ರಶ್ನೆಗಳಿದ್ದಾಗ, ಜನರಲ್ ಪ್ರಶ್ನೆಗಳು ಬಿಟ್ಟು ಸ್ಪೆಸಿಫಿಕ್ ಪ್ರಶ್ನೆಗಳಿದ್ದಾಗ ನನ್ನ ನಂಬರ್ನ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ, ನನಗೆ ಫೋನ್ ಮಾಡಿ. ನಾನು ಇವತ್ತು ಗಂಟನೂ ಯಾರ ಕಮೆಂಟ್ಗೂ ರಿಪ್ಲೈ ಮಾಡಿದ್ರೆ, ನನ್ನ ಕಣ್ಣಲ್ಲಿ ನೋಡಿದ್ರೆ ರಿಪ್ಲೈ ಮಾಡ್ದಲೇ ಇಲ್ಲ. ನಾನು ದಿನ ಬೆಳಗ್ಗೆ ಎದೊಳ್ಬೇಕು, ಇವ್ರನ್ನೆಲ್ಲ ಆಟ ಆಡಿಸ್ಬೇಕು, ಊಟ ಹಾಕ್ಬೇಕು, ಮನೆ ಕ್ಲೀನ್ ಮಾಡಬೇಕು, ಹೊರಗಡೆ ಸೆಷನ್ಸ್ ಇದ್ರೆ ಹೋಗ್ಬೇಕು, ಪಿಕಪ್ ಇರುತ್ತೆ, ಡ್ರಾಪ್ ಇರುತ್ತೆ, ಅದ್ರ ಮಧ್ಯದಲ್ಲಿ ಯೂಟ್ಯೂಬ್ನ ಮಾಡ್ತಾ ಇದ್ದೀನಿ. ನೀವು ನನ್ನ ಮೇಲೆ ತಪ್ಪು ತಿಳ್ಕೊಳ್ಳೋಕೆ ಅಲ್ಲೇನೂ ಅರ್ಥ ಇಲ್ಲ. ಖಂಡಿತವಾಗ್ಲೂ ನಾನು ನಿಮಗೆ ಕಮೆಂಟ್ಗೆ ರಿಪ್ಲೈ ಮಾಡಬಾರ್ದು ಅಂತ ನನಗೆ ಯಾವ ಉದ್ದೇಶನೂ ಇಲ್ಲ. ಸೊ ನಾನು ನಿಮ್ಮ ಕಮೆಂಟ್ನ ಓದ್ತಾ ಇದ್ದೀನಿ, ಸೊ ಓದಿ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಶಿಷ್ಯ ಅಂದಿದ್ದಾಗಲಿ ದೌಲತ್ತು ಅಂದಿದ್ದಾಗಲಿ ನನಗೆ ಅದಕ್ಕೆ ಏನು ಉತ್ತರ ಹೇಳಬೇಕು ಅಂತ ಗೊತ್ತಿಲ್ಲ. ಇರಲಿ, ಪರವಾಗಿಲ್ಲ, ನಿಮ್ಮ ಅನಿಸಿಕೆನ ನೀವು ಹೇಳಿದ್ದೀರಿ, ನಿಮಗೆ ನಮ್ಮಲ್ಲಿ ಅದು ಕಾಣಿಸಿರ್ಬೋದೇನೋ, ಅದನ್ನ ನೋಡಿ ಹೇಳ್ತಾ ಇದ್ದೀರಾ. Thank you so much. ಇವಾಗ ನಾನು ಹೇಳಿರೋಂಥ ಸುಸು ಪಾಟಿಗೆ ಸಂಬಂಧಪಟ್ಟಂಗೆ ಏನು ವಿಷಯಗಳಿದೆ ಇದನ್ನೆಲ್ಲ ನೀವು ಫಾಲೋ ಮಾಡ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪೆಟ್ಟು ನಿಮ್ಮ ಮನೆಯಲ್ಲಿ ನೀವು ಹೇಳಿದ ಜಾಗದಲ್ಲಿ ಉಚ್ಚೆ ಮಾಡುತ್ತೆ. ಡೆಸ್ಪ್ರೇಟ್ ಆಗಬೇಡಿ, ಪೇಷನ್ಸ್ ಇರಲಿ, ಟೈಮ್ ಕೊಡಿ, ಕನ್ಸಿಸ್ಟೆಂಟಾಗಿ ಮಾಡಿ, ರಿಸಲ್ಟ್ ಸಿಗುತ್ತೆ. ನಿಮ್ಮ ಟ್ರೈನಿಂಗ್ ಪ್ಯಾಡ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದೆಲ್ಲ ಕೆಲಸ ಮಾಡಬೇಕು ಅಂದರೆ ಈ ಫ್ಲೂ ಫ್ಯೂ ಸ್ಟೆಪ್ಸ್ನ ನೀವು ಫಾಲೋ ಮಾಡೋದು ಇಂಪಾರ್ಟೆಂಟು. ಚಿಂಟುಗೆ ಕೇಜ್ ಬಂದಿದೆ, ಕೇಜಲ್ಲಿ ಯಾವ ಥರ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಉಚ್ಚೆ ಹೆಂಗೆ ಮಾಡಿಸ್ಬೇಕು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದೇ ಸಲ ನಿಮ್ಮ ತಲೆಗೆ ಎಲ್ಲ ತುಂಬಿಟ್ರೆ ನಿಮಗೂ ಕಷ್ಟ ಆಗುತ್ತೆ ಪ್ರಾಕ್ಟೀಸ್ ಮಾಡಿಸೋದಕ್ಕೆ. ಸೊ ಹಂಗಾಗಿ ಒಂದು ಸರಳವಾದ ರೀತಿಲಿ ನಾನು ನಿಮಗೆ ಟ್ರೈನಿಂಗ್ನ ಹೇಳ್ಕೊಡ್ತಾ ಹೋಗ್ತೀನಿ. ನೀವು ಅದನ್ನು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ರಿಸಲ್ಟ್ಸ್ ಬರಕ್ಕೆ ಶುರುವಾಗುತ್ತೆ. ಇನ್ ಕೇಸ್ ನಿಮ್ಗೆ ಆಗ್ತಾನೆ ಇಲ್ಲ ಅಂದರೆ, ಇಲ್ಲಿಂದ ಮೂರ್ನಾಲ್ಕು ದಿನ ಆದಮೇಲೆ ನೀವು ಟ್ರೈ ಮಾಡಿನೂ ಆಗ್ತಾ ಇಲ್ಲ ಅಂದರೆ ನೀವು ನನಗೆ ಫೋನ್ ಮಾಡಿ, ನನಗೆ ನಿಮ್ಗೇನಾದರೂ ಹೇಳ್ಬೇಕು ಅಂದರೆ ಹೇಳ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನೀವು ಈ ವಿಡಿಯೋನ ನೋಡಿಕೊಂಡು ನಾನು ಹೇಳುವಂಥ ಸ್ಟೆಪ್ಸ್ನ ಫಾಲೋ ಮಾಡಿ. Thank you so much ಎಲ್ರಿಗೂ. ಈಗ ನಾನು ಚಿಂಟುದು ಸೆಕೆಂಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ತುಂಬ ಒಂದು ಎಪಿಸೋಡ್ಸ್ ಬರುತ್ತೆ. ನನಗೆ ಗೊತ್ತಿರಲಿಲ್ಲ ಇಷ್ಟು ಮಟ್ಟಿಗೆ ರಿಸೀವ್ ಆಗುತ್ತೆ ಅಥವಾ ಇಷ್ಟು ಮಟ್ಟಿಗೆ ವೈರಲ್ ಆಗುತ್ತೆ ಇದು ಅಂತ. ನಿಮಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಮತ್ತೊಮ್ಮೆ ನಾವು ಏನು ಪೆಟ್ಸ್ಗೆ, ಸ್ಟ್ರೇ ಅನಿಮಲ್ಸ್ಗೆ ಊಟ ಕೊಡಬೇಕು ಅನ್ನೋ ಅಂತ ನಿಟ್ಟಲ್ಲಿ ಒಂದು ಹೆಜ್ಜೆ ಮುಂದೆ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much ಎಲ್ರಿಗೂ, ಧನ್ಯವಾದಗಳು.
ಸೊ ನೀವು ಈ ರೀತಿಯಾಗಿ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಪೆಟ್ಟು ಕೂಡ ಆ, ಈ ಥರ ಹೊರಗಡೆ ಬಂದು ಅಥವಾ ನೀವು ಯಾವ ಜಾಗದಲ್ಲಿ ಬೇಕೋ ಆ ಜಾಗದಲ್ಲಿ ಉಚ್ಚೆ ಮಾಡೋಕ್ಕೆ ಶುರು ಮಾಡುತ್ತೆ. ನಿಮಗೆಲ್ಲ ಈ ವಿಡಿಯೋದಿಂದ ಅಟ್ಲೀಸ್ಟ್ ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. Thank you so much ಎಲ್ರಿಗೂ. ನನ್ನ ಮಗಳನ್ನು thank you ಹೇಳ್ತಿದ್ದಾಳೆ. ವಾಚ್ ಮಾಡಿದ್ದಕ್ಕೆ ನಮ್ಮನ್ನು ನಿಮ್ಗೆಲ್ರಿಗೂ ಧನ್ಯವಾದಗಳು. ನೀವು ಈ ರೀತಿನೇ ಸ್ಟೆಪ್ಸ್ನ ಫಾಲೋ ಮಾಡ್ತಾ ಬನ್ನಿ. ನಿಮ್ಮ ಪೆಟ್ ಕೂಡ ನಿಮಗೆ ಬೇಕಾಗಿರೋಂಥ ಜಾಗದಲ್ಲಿ ಉಚ್ಚೆ ಕಕ್ಕ ಎರಡನ್ನೂ ಮಾಡುತ್ತೆ. ಎಷ್ಟು ಸಾಧ್ಯವೋ ಅಷ್ಟು ರೆಕಾರ್ಡ್ ಮಾಡಿದ್ದೀನಿ. ಇನ್ನೂ ಚೆನ್ನಾಗಿ ಮಾಡುತ್ತೆ, ಕರ್ಕೊಂಡು ಹೋದ ತಕ್ಷಣ ಮಾಡುತ್ತೆ. ಸೊ ಸುಸ್ಸು ಆಗಿರ್ಬೋದು, ಪಾಟಿ ಆಗಿರ್ಬೋದು, ಎರಡನ್ನೂ ಮಾಡುತ್ತೆ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ರೆಕಾರ್ಡ್ನ ಮಾಡಿದ್ದೀನಿ. Thank you.